ಹಾಯ್ ಫ್ರೆಂಡ್ಸ್, ಯಾರ್ಯಾರಾದ್ರೂ ಮೆಸೇಜ್ ಮಾಡಿ, ಹಾಗೆ ಕನೆಕ್ಟ್ ಆಗಿ. ಒಬ್ರಿಗೊಬ್ಬರು ಕನೆಕ್ಟ್ ಆಗಲಿಲ್ಲ ಅಂದರೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರಾದರೂ ಕನೆಕ್ಟ್ ಆಗಂಗಿದ್ರೆ ಕನೆಕ್ಟ್ ಆಗಿ. ಅದಕ್ಕೆ ನಾನು ಲೈವ್ ಬಂದಿದ್ದು. ಯಾರೆಲ್ಲ ನನಗೆ ಕನೆಕ್ಟ್ ಆಗಲಿಲ್ಲ ಅಂದರೆ ಕನೆಕ್ಟ್ ಆಗಿ, ಕನೆಕ್ಟ್ ಆಗಿ ಫ್ರೆಂಡ್ಸ್. ಒಬ್ರಿಗೊಬ್ರು ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ, ಹೈಡ್ ಆಗಬೇಡಿ. ಒಬ್ರಿಗೊಬ್ರು ನಮಗೂ ಸಪೋರ್ಟ್ ಸಿಗುತ್ತೆ, ಅದಕ್ಕೆ ಹೇಳ್ತಾ ಇರೋದು ಕನೆಕ್ಟ್ ಆಗಿ ಫ್ರೆಂಡ್ಸ್. ಕನೆಕ್ಟ್ ಆಗಲಿಲ್ಲ ಅಂದರೆ ನನಗೆ ಕನೆಕ್ಟ್ ಆಗಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ ಫ್ರೆಂಡ್ಸ್. ಒಬ್ರಿಗೊಬ್ರು ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ, ಹೈಡ್ ಆಗಬೇಡಿ. ಒಬ್ರಿಗೊಬ್ರು ಒಬ್ರಿಗೊಬ್ರು ಕನೆಕ್ಟ್ ಆಗಿ. ಕನೆಕ್ಟ್ ಆಗಿ ಫ್ರೆಂಡ್ಸ್. ಯಾರೆಲ್ಲ ಈಗ ಕನೆಕ್ಟ್ ಆಗಿಲ್ಲ ಅಂದ್ರೆ ಕನೆಕ್ಟ್ ಆಗಿ, ನಮಗೂ ಸಪೋರ್ಟ್ ಸಿಗುತ್ತೆ. ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಅಂದ್ರೆ ಒಬ್ರಿಗೊಬ್ರು ಕನೆಕ್ಟ್ ಆಗಿ, ಹೈಡಲ್ಲಿ ಇರಬೇಡಿ ಫ್ರೆಂಡ್ಸ್, ಹೈಡ್ ಆಗಬೇಡಿ. ಒಬ್ರಿಗೊಬ್ರು ಕನೆಕ್ಟ್ ಆಗಿ, ನಮಗೂ ಸಪೋರ್ಟ್ ಸಿಗುತ್ತೆ ಯಾವಾಗಲೇ. ಕನೆಕ್ಟ್ ಆಗಿ. ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಅಂದ್ರೆ ಒಬ್ರಿಗೊಬ್ರು ಕನೆಕ್ಟ್ ಆಗಿ. ಯಾರೆಲ್ಲ ಇದ್ರೆ ಬಂದು ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಹೈಡ್ ಆಗಬೇಡಿ. ಒಬ್ರಿಗೊಬ್ರು ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ, ಹೈಡ್ ಆಗಬೇಡಿ, ಹೈಡಲ್ಲಿ ಇರಬೇಡಿ. ಯಾರಿದ್ರೆ ಬಂದು ಸಪೋರ್ಟ್ ಮಾಡಿ, ಹೈಡಲ್ಲಿ ಇರಬೇಡಿ, ಬಂದು ಸಪೋರ್ಟ್ ಮಾಡಿ. ಬೇಗ ಬೇಗ ಕನೆಕ್ಟ್ ಆಗಿ ಫ್ರೆಂಡ್ಸ್, ಕನೆಕ್ಟ್ ಆಗಿ, ಕನೆಕ್ಟ್ ಆಗಿ, ಕನೆಕ್ಟ್ ಆಗಿ. ಅಷ್ಟೇ ನಿಮ್ಗೆ ಕೇಳ್ತಾ ಇರೋದು, ಕನೆಕ್ಟ್ ಆಗಿ ಫ್ರೆಂಡ್ಸ್. ಯಾರಿದ್ದೀರಿ ಬಂದು ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಹೈಡಲ್ಲಿ ಇರಬೇಡಿ, ಬಂದು ಸಪೋರ್ಟ್ ಮಾಡಿ, ಹೈಡ್ ಆಗಬೇಡಿ. ಒಬ್ರಿಗೊಬ್ರು ಕನೆಕ್ಟ್ ಆಗಿ, ಆವಾಗಲೂ ನಮಗೂ ಸಪೋರ್ಟ್ ಸಿಗುತ್ತೆ ಫ್ರೆಂಡ್ಸ್. ಹೈಡ್ ಆಗಬೇಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ, ಹೈಡಲ್ಲಿ ಇರಬೇಡಿ, ಬಂದು ಸಪೋರ್ಟ್ ಮಾಡಿ. ಹೈಡಲ್ಲಿ ಇರಬೇಡಿ, ಬಂದು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಪದೇ ಪದೇ. ಬಂದು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡೋಣ ಏನಾಗ್ತಿದೆ, ಏನು ಸಮಾಚಾರ ಅಂತಂದು. ಯಾರೆಲ್ಲ ಹೈಡಲ್ಲಿದ್ದರೆ ಬಂದು ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಹೈಡ್ ಆಗಬೇಡಿ. ಒಬ್ರಿಗೊಬ್ರು ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ, ಹೈಡ್ ಆಗಬೇಡಿ, ಹೈಡಲ್ಲಿ ಅಂತ ಇರಲೇಬೇಡಿ. ಯಾರಿದ್ರೆ ಬಂದು ಸಪೋರ್ಟ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ ಫ್ರೆಂಡ್ಸ್. ಹೈಡ್ ಆಗಿಬಿಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ ಫ್ರೆಂಡ್ಸ್, ಹೈಡಲ್ಲಿ ಇರಬೇಡಿ. ಹಾಗೆ ಕನೆಕ್ಟ್ ಆಗೋರು ನನಗೂ ಕನೆಕ್ಟ್ ಆಗಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೈಡಲ್ಲಿ ಇರಬೇಡಿ, ಬಂದು ಸಪೋರ್ಟ್ ಮಾಡಿ, ಹೈಡ್ ಆಗಬೇಡಿ, ನಮಗೂ ಸಪೋರ್ಟ್ ಸಿಗುತ್ತೆ. ಏನು ಮಾಡ್ತಿದ್ರಿ ಹಾಗೆ ಮೆಸೇಜ್ ಹಾಕಿ ಫ್ರೆಂಡ್ಸ್, ಹೈಡಲ್ಲಿ ಇರಬೇಡಿ.
ದೇವರಾಜ್ ಅವರು ಬಂದರು. ಹಾಯ್ ದೇವರಾಜ್, ಊಟ ಆಯ್ತಾ ದೇವರಾಜ್? ಏನು ಮಾಡ್ತಾ ಇದೆಯಾ ದೇವರಾಜ್? ಹಾಗೆ ಲೈಕ್ ಮಾಡಿ ದೇವರಾಜ್. ಅದ್ಭುತ ಕನಸು ಅವ್ರು ಬಂದರು. ಅನು ಅನೋ ಅಂತಂದು ಹೇಳು ಬ್ರದರ್, ಹೇಳಿ ಬ್ರದರ್. ಹಾಗೆ ನೋಡಿ ಬ್ರದರ್, ನಮ್ಮ ಟೈಮಿಂಗು ಹೀಗೆ ಇರುತ್ತೆ, ಯಾವಾಗ ಮಾಡ್ತೀವೋ ಗೊತ್ತಿಲ್ಲ. ಲೈಕ್ ಡನ್ ಅಂತಿದ್ದಾರೆ, thank you so much. ಇನ್ನೂ ಲೈವ್ನಲ್ಲಿ ಇದೆಯಾ ಅಂತ ಇದ್ದಾರೆ. ಇಲ್ಲ, ಇವಾಗ ಮಾಡ್ತಾ ಇದ್ದೀನಿ. ಆವಾಗಲೇ ಲೈವ್ ಮಾಡಿದೆ ನಾನು, ಒಂದು ಹಾಫ್ ಆನ್ ಅವರ್ ಮಾಡಿದೆ ಅನಿಸುತ್ತೆ, ಒಂದು ಫಾರ್ಟಿ ಮಿನಿಟ್ಸ್ ಮಾಡಿದೆ. ಒನ್ ಫಿಫ್ಟಿ ಜನ, ಒನ್ ಫಿಫ್ಟಿ ಮೆಂಬರ್ಸ್ ಬಂದರು. ಲೈವ್ ಎಂಡ್ ಆಯಿತು, ಅದು ಲೈವ್ ಕಟ್ ಮಾಡಿದೆ. ಮತ್ತೆ ಒಳ್ಳೆ ಸ್ವಲ್ಪ ಹೊತ್ತು ಬಿಟ್ಟು ಫ್ರೀ ಮಾಡ್ಕೊಂಡು ಮತ್ತೆ ಮಾಡ್ತಾಯಿದ್ದೀನಿ. ನೋಡೋಣ ಯಾರಾದ್ರೂ ಇದ್ದರೆ ಮಾ ಈ ಟೈಮ್ನಲ್ಲಿ ಅಂತಿದ್ರೆ. ಈ ಟೈಮ್ನಲ್ಲಿ ಹೌದು ಬ್ರದರ್, ಈ ಟೈಮ್ನಲ್ಲಿ ಮಾಡಿದ್ರೆ ಯಾರಾದರೂ ಇದ್ದರೆ ಕನೆಕ್ಟ್ ಆಗ್ತಾರಂತ ಮಾಡ್ತೀನಿ. ಇದೊಂದು ಟ್ರಿಕ್ ಟ್ರಿಕ್ ಇದೆ, ಅದಕ್ಕೆ ಕನೆಕ್ಟ್ ಆಗ್ತಾರೆ ಯಾರಾದರೂ ಇದ್ದರೆ ಅಂತಂದು ಈ ಟೈಮ್ನಲ್ಲಿ ಮಾಡಿದ್ದೀನಿ ಬ್ರದರ್. ಆವಾಗಲೇ ನಾನು ಲೈವ್ ಎಂಡ್ ಮಾಡಿದೆ ಬ್ರದರ್, ಆವಾಗಲೇ ಲೈವ್ ಎಂಡ್ ಮಾಡಿದೆ. ನನಗೂ ಟೈಮ್ ಸಿಗೋದಿಲ್ಲ ಆಲ್ಮೋಸ್ಟು ಈ ಟೈಮ್ನಲ್ಲೇ ನಾನು ಜಾಸ್ತಿ ನೈಟ್ ಟೈಮು, ಅದಕ್ಕೆ ಈ ಟೈಮ್ನಲ್ಲಿ ಮಾಡಿದ್ದೀನಿ ಬ್ರದರ್. ಅದು ಒಂದು ಎಸ್ ಎಸ್ ಅಂತಿದ್ದಾರೆ, thank you so much. ಯಾರೆಲ್ಲ ಇದ್ದರೆ ಒಂದು ಕನೆಕ್ಟ್ ಆಗಿ ಫ್ರೆಂಡ್ಸ್. ನನಗೆ ಕನೆಕ್ಟ್ ಆಗಲಿಲ್ಲ ಅಂದರೆ ನೀವು ಮೆಸೇಜ್ ಹಾಕಲಿಲ್ಲ ಪನ ಪರವಾಗಿಲ್ಲ, ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಹೈಡ್ ಆಗಬೇಡಿ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಫ್ರೆಂಡ್ಸ್, ಹೈಡಲ್ಲಿ ಇರಬೇಡಿ. ಹಾಯ್ ಮ್ಯಾಮ್, ಆರಾಮಿದ್ದೀರಾ ಅಂತ ಕೇಳ್ತಿದ್ದಾರೆ ನೋಡಿ ದೇವರಾಜ್ ಅವರು ನಿಮಗೆ. ದೇವರಾಜ್ ಅವರು ನಿಮ್ಮನ್ನು ಕೇಳ್ತಿದ್ದಾರೆ, ಪ ಅದ್ಭುತ ಕನಸ ಅಂದರೆ ನಮ್ಮ ವೀರೇಶ್ ಬ್ರದರ್ ಅವ್ರಿಗೆ ಕೇಳ್ತಿದ್ದಾರೆ, ಆರಾಮಿದ್ದೀರಾ ಅಂತ ಕೇಳ್ತಿದ್ದಾರೆ ನೋಡಿ ಬ್ರದರ್. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ ಫ್ರೆಂಡ್ಸ್, ಐಡಲ್ಲಿ ಇರಬೇಡಿ, ಒಬ್ರಿಗೊಬ್ರು ಸಪೋರ್ಟ್ ತೊಗೊಳ್ಳಿ, ಹೈಡ್ ಆಗಬೇಡಿ. ಹಾಗೆ ಅದ್ಭುತ ಕನಸು ಅವರು ಇದ್ದಾರೆ, ಅವ್ರಿಗೂ ಕನೆಕ್ಟ್ ಆಗಿ. ಆಗಲೇ ತ್ರೀ ಫಿಫ್ಟಿ ಸಿಕ್ಸ್ ಆಗಿದೆ ನೋಡಿ ಅವ್ರದ್ದು, ಆಲ್ರೆಡಿ ಫೋರ್ ಹಂಡ್ರೆಡ್ ರೀಚ್ ಇದೆ. ತುಂಬಾ ಫಾಸ್ಟ್ ಹೋಗ್ತಾ ಇದ್ದಾರೆ ನಮ್ಮ ಬ್ರದರ್ ಅವರು. ಹಾಗೆ ಕಂಟಿನ್ಯೂ ಮಾಡಿ ಬ್ರದರ್. ಚಾನಲ್ ಇದೆಯಾ ಮಾವ ನಿಮ್ಮದು ಅಂತ ಕೇಳ್ತಿದ್ದಾರೆ ನೋಡಿ ಬ್ರದರ್, ಮಾವ ಅಂತ ಕೇಳ್ತಿದ್ದಾರೆ. ಹಾಂ, ಹಿರೇಮನಿ ದೇವರಾಜ್ ಅಂದರೆ ಯಾರೋ ಬಹಳ ಜನ ಇದ್ದಾರೆ ಹಳೆಯ ನೀವು. ಅವರು ಹಿರೇಮನಿ ದೇವರಾಜ್ ಅಂದರೆ ಅವರು ಇಂಜಿನಿಯರಿಂಗ್ ಮಾಡಿದಾರಲ್ಲ ಬ್ರದರ್, ಅವರೇ ನಮ್ಮ ಕ್ಲಾಸ್ಮೇಟ್ ದೇವರಾಜ್. ನಮ್ಮ ಕ್ಲಾಸ್ಮೇಟ್ ದೇವರಾಜ್ ಬ್ರದರ್. ಇವತ್ತು ಲೈವ್ ಮಾಡಿಲ್ವಾ ಬ್ರದರ್ ನೀವು? ಲೈವ್ ಇವತ್ತು ಮಾಡಿಲ್ವಾ? ಸೋಮನಾಥ್ ಮಾಮನ ಮಗ ತಾನೇ? ಹೌದೌದು ಬ್ರದರ್.
ಹಾಂ ಅಂತಿದ್ದಾರೆ ನೋಡಿ ದೇವರಾಜ್ ಅವರಾದರೂ ಹಾಂ ಅಂತಿದ್ದಾರೆ. ಒಬ್ರಿಗೊಬ್ರು ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ, ಐಡ್ ಆಗಿಬಿಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಯಾರಿದ್ದೀರಿ ಬಂದು ಕನೆಕ್ಟ್ ಆಗಿ. ಹಾಗೆ ಲೈವ್ ಮಾಡಿದ್ದೀನಿ, ನೋಡೋಣ ಎಷ್ಟು ಮಂದಿ ಬರ್ತಾರೆ, ಕನೆಕ್ಟ್ ಆಗ್ತಾರೆ ಅನ್ನೋದು ನೋಡೋಣ. ಅದು ಆದರೆ ನಾನು ನೈಟನ್ನು ಫ್ರೀ ಇರ್ತೀನಿ, ಮಾರ್ನಿಂಗ್ ಫ್ರೀ ಇರೋಕ್ಕಾಗಲ್ಲ, ಮತ್ತು ಆನ್ಲೈನ್ ವರ್ಕೂ ಇರುತ್ತೆ, ಮನೆಯಲ್ಲಿ ಇರುತ್ತೆ. ಅದಕ್ಕೆ ಮಾವು ನಿಮ್ಮ ಚಾನಲ್ ನೇಮ್ ಏನು ಅಂತ ಕೇಳ್ತಿದ್ದಾರೆ. ಅದ್ಭುತ ಕನಸು ಅವರು ದೇವರಾಜರೇ, ಅದ್ಭುತ ಕನಸು ಅಂತ ಇದೆಯಲ್ಲ ಅದೇ ಅವರು ಅದು ಚಾನಲ್ ನೇಮು. ಅವ್ರಿಗೆ ಕನೆಕ್ಟ್ ಆಗಿ ದೇವರಾಜರ್, ನಾನು ನಿಮಗೆ ಬ್ಲೂ ಬ್ಲೂ ಕೊಡ್ತೀನಿ ನೋಡಿ, ಬ್ಲೂ ಕೊಡ್ತೀನಿ, ಕನೆಕ್ಟ್ ಆಗಿ. ಬ್ಲೂ ಕೊಟ್ಟಿದ್ದೀನಿ ನೋಡಿ ದೇವರಾಜ್ ಅವರೇ, ಕನೆಕ್ಟ್ ಆಗಿ. ಇವಾಗ ಬ್ಲೂ ಕೊಟ್ಟಿದ್ದೀನಿ, ಅವಾಗ ಕನೆಕ್ಟ್ ಆಗಿ, ಆವಾಗ ಗೊತ್ತಾಗುತ್ತೆ ನಿಮಗೆ. ನಾನು ಬ್ಲೂ ರಿಮೂವ್ ಆಗಿತ್ತು ಆಲ್ಮೋಸ್ಟ್ ಒಂದಿಷ್ಟು ಜನದ್ದು, ಇವಾಗ ಕನೆಕ್ಟ್ ಆಗಲಿ ಅಂತಂದು ಮತ್ತೆ ನಾನು ಬ್ಲೂ ಕೊಡ್ತಾ ಇದ್ದೀನಿ ಎಲ್ರಿಗೂ. ಅಣ್ಣ ಬ್ರದರ್, ಇವತ್ತು ಲೈವ್ ಮಾಡಿದಿರಾ ಬ್ರದರ್? ನೂರ ಹದಿನೇಳು ವ್ಯೂಸ್, ಹದಿನೆಂಟು ಲೈಕ್, ನೂರ ಮೂವತ್ತೊಂದು ಕಮೆಂಟ್ ಮಾರ್ನಿಂಗ್. ಹೌದಾ ಬ್ರದರ್, ಚೆನ್ನಾಗಿ ಬಂದಿದೆ ಬ್ರದರ್. ಓಕೆ, ಮಾರ್ನಿಂಗ್ ಎಷ್ಟು ಗಂಟೆಗೆ ಮಾಡಿದ್ರಿ ಬ್ರದರ್? ರೆಕಮೆಂಡ್ ಆಗೋವರೆಗೂ ಭಾಳ ಕಷ್ಟ ಆಗುತ್ತೆ ಬ್ರದರ್ ಯೂಟ್ಯೂಬ್ ಲೈವಲ್ಲಿ. ರೆಕಮೆಂಡ್ ಅಂದರೆ ಯಾವ ಥರ ಅಳಿಯ, ನಾನು ಮುಖ ತೋರಿಸಲ್ಲ ಅಳಿಯ ಅಂತಿದ್ದಾರೆ. S S S S recommend ಆಗೋವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ. ರೆಕಮೆಂಡ್ ಆದಮೇಲೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಲೈವ್ ಬರೋದು ಲೈವ್ನಲ್ಲಿ ತುಂಬಾ ವೈರಲ್ ಆಗುತ್ತೆ. ಯಾಕೆಂದರೆ ಒಂದು ಫ ತರ್ಟಿ ಮಿನಿಟ್ಸ್ನಲ್ಲಿ ಒಂದು ನೂರೈವತ್ತು, ನೂರ ಅರವತ್ತು, ಒಂದು ಕೆ ತನಕ ವ್ಯೂಸ್ ಬರುತ್ತೆ. ಯಾಕೆ ಬರುತ್ತೆ ಅಂದ್ರೆ ರೆಕಮೆಂಡ್ ರೆಕಮೆಂಡ್ ಮಾಡಬೇಕು ಯೂಟ್ಯೂಬರು. ರೆಕಮೆಂಡ್ ಇವತ್ತಲ್ಲ ನಾಳೆ ಬಂದು ಮಾಡೇ ಮಾಡ್ತಾರೆ. ಮಾರ್ನಿಂಗು ಲೆವೆನ್ ತರ್ಟಿ ಅಂತಿದ್ದಾರೆ. ಹೌದಾ ಬ್ರದರ್? ಮಾರ್ನಿಂಗ್ ಅಂದರೆ ಹಾಂ, ಮಾರ್ನಿಂಗ್ ನಾನು ಲೈವ್ನಲ್ಲಿ ಲೈವ್ ಮಾಡ್ತಿದ್ದೆ ಬ್ರದರ್. ಮಾರ್ನಿಂಗ್ ನಾನು ಹನ್ನೆರಡುವರೆ ತನಕ ಲೈವ್ ಇತ್ತು ನಂದು ಬ್ರದರ್.
ಹನ್ನೆರಡುವರೆ ತನಕ ಮಾರ್ನಿಂಗ್ ನಂದು ಹತ್ತು ನಲವತ್ತಕ್ಕೆ ಸ್ಟಾರ್ಟ್ ಮಾಡಿದೆ ಬ್ರದರ್. ಹನ್ನೆರಡುವರೆ ತನಕ ಲೈವ್ ಮಾತಾಡಿನಿ ಬ್ರದರ್. ನಂದು ಟುಗೆದರ್ನೇ ಇತ್ತು ಇವತ್ತು. ಟುಗೆದರಲ್ಲಿ ತುಂಬ ಜನ ಬಂದಿದ್ದರು, ತುಂಬ ಜನ ಲೈವ್ ಚೆನ್ನಾಗಾಗಿತ್ತು ಬ್ರದರ್. ಇವತ್ತು ನೀವು ಬರ್ತೀರಿ ಅಂದ್ಕೊಂಡಿದ್ದೆ, ನಿಮ್ಗೆ ಹೇಳೋಣ ಅಂದ್ಕೊಂಡಿದ್ದೆ, ಮತ್ತು ಊರಿಗೆ ಹೋಗಿದ್ರಲ್ಲ ಬ್ರದರ್, ಅದಕ್ಕೆ ನಾನು ನಿಮ್ಗೆ ಹೇಳೋಕ್ಕಾಗಲಿಲ್ಲ. ಸುಮ್ಮನೆ ಟೈಮ್ ಪಾಸ್ ಬಿಡು ಬ್ರೋ ನಮ್ಮದು ಅಂತಿದ್ದಾರೆ. ಹಾಂ, ನನ್ನ ನಿನ್ನ ಟಾರ್ಗೆಟ್ ರೀಚ್ ಆಯ್ತು ಅಂತ ಕೇಳ್ತಿದ್ದಾರೆ. ಇನ್ನೂ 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 ಆಗಿಲ್ಲ ದೇವರಾಜ್, ಆಗ್ತಾ ಇದೆ. ನನಗೆ ಮೂರು ಸಾವಿರ ಆಗಿದೆ, ಮೂರು ಸಾವಿರ ನಿಯರ್ ಇದ್ದೀನಿ ದೇವರಾಜ್ ಅವರೇ. ಎರಡು ಸಾವಿರದ ಎರಡು ಸಾವಿರದ ಏಳ್ನೂರು ಚಿಲ್ಲರೆ ಇದೆ ನಮ್ಮದು. ಎರಡು ಸಾವಿರದ ಏಳ್ನೂರು ಅಂದರೆ ಏಳ್ನೂರು ಎಂಟುನೂರು ಚಿಲ್ಲರೆ ಇದೆ. ಇನ್ನೊಂದು ಎರಡು ನೂರು ಬ್ರದರ್, ಇನ್ನೊಂದು ಎರಡು ನೂರು ಆದರೆ ಮೂರು ಸಾವಿರ ಆಗುತ್ತೆ, ಹಾಫ್ ಮನೋ ಆಗುತ್ತೆ ಬ್ರದರ್ ನಂದು. ನೋಡ್ಬೇಕು, ಯಾಕಂದರೆ ಎರಡು shorts and videos, long videos ಸೇರಿಸಿ ನಂದು ಮೂರು ಸಾವಿರ ಇದೆ. ಅದು ಯಾವ ಯಾವ ಥರ ಕೌಂಟ್ ಆಗುತ್ತೋ ಗೊತ್ತಿಲ್ಲ, ಮೂರು ಸಾವಿರ ಆದಮೇಲೆ ಗೊತ್ತಾಗುತ್ತೆ ಬ್ರದರ್ ದೇವರಾಜ್. ನನಗೆ ಮೈಂಡ್ ಫ್ರೆಶ್ ಆದರೆ ಸಾಕು ಬ್ರೋ ಅಂತಿದ್ದಾರೆ. ಏ ಹಾಗೇನಿಲ್ಲ ಬ್ರೋ, ಖಂಡಿತ ಸಕ್ಸಸ್ ಸಿಗುತ್ತೆ, ನಿಮಗೂ ಸಕ್ಸಸ್ ಸಿಗುತ್ತೆ, ಎಲ್ರಿಗೂ ಸಕ್ಸಸ್ ಸಿಗುತ್ತೆ. ಯೂಟ್ಯೂಬ್ನಲ್ಲಿ ರೆಕಮೆಂಡ್ ಆದರೆ ರೆಕಮೆಂಡ್ ಆದರೆ ಬ್ರೋ ಖಂಡಿತ ವೈರಲ್ ಆಗ್ತಾವೆ ಬ್ರೋ. ವೈರಲ್ ಆದ ವೈ ಒನ್ ಟೈಮ್ ವೈರಲ್ ಆಗ್ತಾ ಇದೆ ಅಂದರೆ, ಒನ್ ಟೈಮ್ ನಿಮ್ಮ ಲೈವ್ನ ತುಂಬ ಜನ ರೆಕಮೆಂಡ್ ಮಾಡ್ತಾ ಇದೆ ಅಂತಂದರೆ ನೀವು ಏನು ಮಾತಾಡಿದ್ರೂ ಯೂಸ್ ಬರುತ್ತೆ. ನೀವು ಸುಮ್ಮನೆ ನೀವು ಫೋನ್ ಇಲ್ಲಿ ಖಾಲಿ ಇಟ್ರೂ ಯೂಸ್ ಬರುತ್ತೆ. ನಾನು ತುಂಬ ಸಲ ನೋಡಿದ್ದೀನಿ, ತುಂಬ ಜನ ಅದನ್ನು ಕೇಳ್ಕೊಂಡಿನಿ, ಹಾಗೆ ತುಂಬಾ ಅದ್ರ ಬಗ್ಗೆ ಸರ್ಚು ಮಾಡಿದ್ದೀನಿ ಬ್ರದರ್. ತುಂಬಾ ಸರ್ಚ್ ಮಾಡಿದ್ದೀನಿ. ನೀವು ಏನು ಮಾತಾಡಿದ್ರು ಬರುತ್ತೆ, ಸುಮ್ಮನೆ ಖಾಲಿ ಇಟ್ರೂ ಬರುತ್ತೆ. ಲೈವ್ ಒಂದು ಸಲ ವೈರಲ್ ಆಗಬೇಕು, ಒಂದು ಸಲ ರೆಕಮೆಂಡ್ ಮಾಡಬೇಕು. ರೆಕಮೆಂಡ್ ಮಾಡ್ತಾ ಅಂದರೆ ಮುಗೀತು ಬ್ರೋ. ನೀವು ಎಷ್ಟು ಜನ ಬರ್ತಾರಂದರೆ ಹಾಗೆ ಬರ್ತಾನೆ ಇರ್ತಾರೆ, ಹಂಗೆ ಹೋಗ್ತಾನೆ ಇರ್ತಾರೆ. ಮಾತಾಡೋಕ್ಕಲ್ಲ, ಮೆಸೇಜ್ ಓದೋಕ್ಕೂ ಟೈಮ್ ಸಿಗಲ್ಲ ಬ್ರದರ್, ಅವ್ನು ಆ ಥರ ಬರ್ತಾರೆ ಜನ. ಹಾಗೆ ಕಂಟಿನ್ಯೂ ಮಾಡು ಆಗುತ್ತೆ ಅಂತಿದ್ದಾರೆ ದೇವರಾಜ್ ಅವರು. ಇಲ್ಲ ಮಾಡ್ತೀನಿ ದೇವರಾಜ್ ಅವರು, ಕಂಟಿನ್ಯೂ ಮಾಡ್ತೀನಿ, ಕೈ ನಾನೇನು ಬಿಡೋದಿಲ್ಲ. ನೋಡೋಣ ಅದು ಎಷ್ಟಾಗುತ್ತೋ ಅಷ್ಟು ಮಾಡ್ತಾ ಇದ್ದೀನಿ. ನೋಡೋಣ, ಈಗ ಮೂರು ಸಾವಿರಕ್ಕೆ ನಿಯರ್ ಇದ್ದೀನಿ, ನೋಡಬೇಕು ಇನ್ನು ಏನಾಗುತ್ತೆ ಅಂತ. ಬ್ರೋ ನಾಳೆಯಿಂದ ಗಿಫ್ಟ್ ನಾನೇ ಕೊಡಿಸ್ತೀನಿ ಬ್ರೋ. ನಾಳೆಯಿಂದ ಬ್ರೋ, ನಾಳೆಯಿಂದ ಗಿಫ್ಟ್ ನಾನೇ ಕೊಡಿಸ್ತೀನಿ ಬ್ರೋ. ಎಲ್ಲಿ ಎಲ್ಲಿ ಕೊಡಿಸ್ತೀನಿ ಬ್ರೋ? ಯಾ ಯಾರು ಕೊಡ್ತಾರೆ ಬ್ರೋ? ಫೋರ್ ಮೆಂಬರ್ಸ್ ಇದ್ರೆ ನೋಡಿ, ಐಡಿಯಲ್ಲಿ ಇರ್ಬಿಡಿ, ಬಂದು ಸಪೋರ್ಟ್ ಮಾಡಿ, ಐಡ್ ಹಾಕ್ಬಿಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ. ಹಾಗೆ ಮೆಸೇಜ್ ಹಾಕಿ ಯಾರಾದರೂ ಇದ್ದರೆ. ಯಾರಾದರೂ ನೈಟ್ ಡ್ಯೂಟಿ ಮಾಡೋರು ಇರ್ತಾರೆ ಇಷ್ಟೊತ್ತಿನಲ್ಲಿ, ತುಂಬಾ ನೈಟ್ ಡ್ಯೂಟಿ ಮಾಡೋರು ನನಗೆ ಮೊನ್ನೆ ಸಪೋರ್ಟ್ ಮಾಡಿದರು. ಯಾರಾದರೂ ನೈಟ್ ಡ್ಯೂಟಿ ಮಾಡೋರು ಬಂದು ಮೆಸೇಜ್ ಮಾಡಿ, ಹಾಗೆ ಕನೆಕ್ಟ್ ಮಾಡಿ, ಕನೆಕ್ಟ್ ಆಗಿ.
ರೈತರ ಕಡೆಯಿಂದ ಬ್ರೋ, ಹೌದಾ? Okay okay bro, thank you so much bro. ಹಾಗೆ ಕಂಟಿನ್ಯೂ ಸಪೋರ್ಟ್ ಮಾಡಿ, ಖಂಡಿತ ನಾ ಏನಾದರೂ ಹೆಲ್ಪ್ ಆಗುತ್ತೆ, ನಮಗೂ ಹೆಲ್ಪ್ ಆಗುತ್ತೆ ಸಪೋರ್ಟಿಂದ. ಹಾಗೆ ಇವಾಗಲೂ ನಂದು ಆಲ್ರೆಡಿ ಮೂರು ಸಾವಿರ ನಿಯರ್ ಇದೆ, ನೋಡಬೇಕು. ಇನ್ನೊಂದು ಮೂರು ಸಾವಿರ ಆದರೆ ಏನಾಗುತ್ತೋ ಏನೋ ನೋಡ್ಬೇಕು. ಹಾಫ್ ಆನ್ ಆಗುತ್ತೆ ಬ್ರದರ್, ನೋಡಬೇಕು. ಫೀಲ್ಡ್ ವರ್ಕ್ ನಾಳೆಯಿಂದನೇ ಬ್ರೋ, ಹೌದಾ? ಓಕೆ ಓಕೆ ಬ್ರೋ, ಕಂಟಿನ್ಯೂ ಮಾಡಿ ಬ್ರೋ. ಹಾಗೆ ನಿಮಗೂ ವರ್ಕ್ ಇದೆ. ಪವನ್ ಅವ್ರು ಬಂದರು, ಲೈಕ್ ಡನ್ ಅಂತ. Thank you so much Pavan M G ಅವರೇ. ಅವತ್ತೇ ಬಂದಿದ್ದೆ ಪವನ್ ಅವರೇ, thank you so much Pavan ಅವರೇ. ಊಟ ಆಯ್ತಾ ಪವನ್ ಬ್ರೋ? ಊಟ ಆಯ್ತಾ ಅಣ್ಣ ಅಂತ ಕೇಳ್ತಿದ್ದಾರೆ. ನಮ್ಮದು ಆಯಿತು ಬ್ರದರ್, ನಿಮ್ದು ಆಯ್ತಾ? ವರ್ಕ್ ಏನು ಮಾಡ್ತಿದ್ರಿ ಇವತ್ತು ಇಷ್ಟೊತ್ತಲ್ಲಿ? ವರ್ಕ್ ಮುಗೀತಾ ಬ್ರದರ್? ಪವನ್ ಬ್ರೋ, ಏ ವರ್ಕ್ ಮುಗೀತಾ ಬ್ರೋ? ಯಾರೆಲ್ಲ ಐಡಿಯಲ್ಲಿ ಬಂದು ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಸೈಡ್ ಆಗಿಬಿಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ. ಹಾಗೆ ದೇವರಾಜ್ ಅವರು ಇದ್ದಾರೆ ನೋಡಿ, ಅದ್ಭುತ ಕನಸು ಅವರು ಇದ್ದಾರೆ ನೋಡಿ, ಪವನ್ ಬ್ರೋ ಅದ್ಭುತ ಕನಸು ಅವರು ಇದ್ದಾರೆ ನೋಡಿ, ಕನೆಕ್ಟ್ ಆಗಿ ಅವ್ರು ಖಂಡಿತ ನಿಮ್ಗೆ ರಿಟರ್ನ್ ಮಾಡ್ತಾರೆ. ದೇವರಾಜ್ ಇರ ಮೇಲೆ ಲೈಕ್ ಕೊಡು ಅಳಿಯ ಅಂತಿದ್ದಾರೆ ನೋಡಿ. ದೇವರಾಜ್ ಅವರು ಎಲ್ಲಿಗೆ ಹೋಗಿದ್ರೆ ಗೊತ್ತಿಲ್ಲ ಬ್ರೋ, ಅವ್ರು ಕೊಡ್ತಾರೆ. ಬನ್ನಿ ಬನ್ನಿ ಜನರೇ ಅಂತಾರೆ ಪವನ್ ಅವರು. ಪವನ್ ಅವ್ರು ಬಂದರು. ಪವನ್ ಅವ್ರು ಒಳ್ಳೆ ಸಪೋರ್ಟರು ನಿಜವಾಗ್ಲೂ ನನಗೆ. ಪವನ್ ಅವರೇ ಮೇ thank you so much Pavan ಅವರೇ, thank you so much. ಹಾಗೆ ನಿಮ್ಮ ಲೈವ್ನು ತುಂಬ ಚೆನ್ನಾಗಿ ಹೋಗ್ತಿದೆ ಪವನ್ ಅವರೇ, ಹಾಗೆ ಕಂಟಿನ್ಯೂ ಹಾಗೆ ಸಪೋರ್ಟಿಂಗ್ ಮೆಸೇಜ್ ಹಾಕಿ ಪವನ್ ಅವರೇ, ನಮಗೂ ಸಪೋರ್ಟ್ ಸಿಗುತ್ತೆ. ಸಪೋರ್ಟಿಂಗ್ ಮೆಸೇಜ್ ಹಾಕಿ ಪವನ್ ಬ್ರೋ, ನಿಮ್ಮ ಹತ್ರ ಸಪೋರ್ಟಿಂಗ್ ಮೆಸೇಜ್ ತುಂಬಾ ಇರುತ್ತೆ ಅಲ್ವಾ, ಅದಕ್ಕೆ ಸಪೋರ್ಟಿಂಗ್ ಮೆಸೇಜ್ ಹಾಕಿ, ಆವಾಗಲೂ ನಮಗೂ ಸಪೋರ್ಟ್ ಸಿಗುತ್ತೆ ಪವನ್ ಬ್ರೋ. ಲೈಕ್ ಡನ್ ಅಂದರೆ ಪವನ್ ಬ್ರೋ ಆಯಿತು, ಲೈಕ್ ಡನ್. ಕಿಚ್ಚ ಅವ್ರು ಬಂದರು, ಹಾಯ್ ಕಿಚ್ಚ ಬಾಸ್ ಅವ್ರು, ಹಾಯ್ ಬ್ರೋ, ಊಟ ಆಯ್ತಾ ಬ್ರೋ? ಏನು ಮಾಡ್ತಾಯಿದ್ರಿ? Thank you so much Kichcha boss, ಏನು ಮಾಡ್ತಾಯಿದ್ರಿ? ಪವನ್ ಅಮ್ಮು ಗಿಫ್ಟು ಪ್ಲೀಸ್ ಅಂತಿದ್ದಾರೆ. ಅದ್ಭುತ ಕನಸು ಅವರಿಗೆ ನಿಮ್ಗೆ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ನೋಡಿ ಪವನ್ ಬ್ರೋ, ಅವ್ರಿಗೆ ಗಿಫ್ಟ್ ಕೊಟ್ಬಿಡಿ. Kichcha boss third lakh done ಅದಾರೆ. Thank you so much Kichcha boss ಅವರೇ. ಏನು ಮಾಡಿದ್ರಿ ಇವತ್ತು ಊಟಕ್ಕೆ? ಏನು ಸ್ಪೆಷಲ್ ಬ್ರೋ ಊಟಕ್ಕೆ ಕಿಚ್ಚ ಬಾಸ್? ಅವಾಗಲೇ ನಾನು ಲೈವ್ ಮಾಡಿದೆ, ಒಂದು ಹಾಫ್ ಆನ್ ಅವರ್ ಮಾಡಿದೆ ಅಷ್ಟೇ. ಸ್ವಲ್ಪ ಎಂಡ್ ಆಯಿತು, ನೆಟ್ವರ್ಕ್ ಪ್ರಾಬ್ಲಮಿಂದ ಎಂಡ್ ಆಯಿತು. ಆಮೇಲೆ ಮಾಡೋಕ್ಕಾಗಲಿಲ್ಲ ಅಂತ ಮತ್ತೆ ಒಳ್ಳೆ ನೈಟ್ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಬ್ರೋ. ನೋಡೋಣ ಯಾರಾದರೂ ಇದ್ದರೆ ಬರ್ತಾರೆ, ಮಾತಾಡ್ತಾರೆ ಅಂತಂದು ಮಾಡಿದೆ bro. Super live bro, super live ಅಂತಿದ್ದಾರೆ ಅದ್ಭುತ ಕನಸು ಅವರು. Thank you so much bro, thank you so much. Normal bro, ಹೌದಾ? ಓಕೆ ಓಕೆ ಬ್ರೋ. ಮತ್ತೇನು ಬ್ರೋ ಕಿಚ್ಚ ಬಾಸ್ ಅವರೇ, ಎಲ್ಲಿ ಬಂತು ವೈ ಟಿ ಸ್ಟುಡಿಯೋ ನಿಮ್ಮದು? ಎಲ್ಲಿಗೆ ಹೋಗ್ತಾ ಇದೆ, ಹೇಗಿದೆ, ಹೇಗೆ ನಡ್ತಿದೆ? ಟೂ ಹಂಡ್ರೆಡ್ ರೀಚ್ ಆಗಿರ ಆಲ್ರೆಡಿ ಆದಷ್ಟು. ಪವನ್ ಅವರು ಸೂಪರ್ ಸೂಪರ್ ಅಂತಿದ್ದಾರೆ. Thank you so much. Super super ಅಂತಿದ್ದಾರೆ ಪವನ್ ಅವರು, ಸೂಪರ್ ಸೂಪರ್ ಅಂತಿದ್ದಾರೆ. ಅದ್ಭುತ ಕನಸು ಅವರು ಸೂಪರ್ ಸೂಪರ್ ಲೈವ್ ಅಂತಿದ್ದಾರೆ. ಪವನ್ ಅವರು ಸಪೋರ್ಟಿಂಗ್ ಮೆಸೇಜ್ ಆಗ್ತಿದ್ದಾರೆ. Thank you so much Pavan ಅವರು, thank you so much ಸಾ thank you so much Pavan ಅವರೇ, thank you so much.
ಕಿಚ್ಚ ಬಾಸ್ ಅವರು ಸೂಪರ್ ಸೂಪರ್ ಅಂತಿದ್ದಾರೆ, ಪವನ್ ಅವರು ಸೂಪರ್ ಅಂತಿದ್ದಾರೆ, ಕಿಚ್ಚ ಬಾಸ್ ಅವರು ಸೂಪರ್ ಅಂತಿದ್ದಾರೆ. Thank you so much ಎಲ್ರಿಗೂ. Thank you so much. Good night bro ಅಂತಿದ್ದಾರೆ. Thank you so much bro, thank you so much. ನನಗೂ ಸಪೋರ್ಟ್ ಮಾಡೋದಕ್ಕೆ ಇವಾಗ ಬಂದು ಸಪೋರ್ಟ್ ಮಾಡಿದ್ರಲ್ಲ, thank you so much. Kichcha boss ಅವರು ಸೂಪರ್ ಸೂಪರ್ ಅಂತಿದ್ದಾರೆ, ಪವನ್ ಅವರು ಸೂಪರ್ ಅಂತಿದ್ದಾರೆ, ಕಿಚ್ಚ ಬಾಸ್ ಅವರು ಸೂಪರ್ ಅಂತಿದ್ದಾರೆ. Thank you so much ಎಲ್ರಿಗೂ. ಸಪೋರ್ಟಿಂಗ್ ಮೆಸೇಜ್ ಆಗ್ತಿದ್ದಾರೆ ಕಿಚ್ಚ ಬಾಸ್ ಅವರು. Thank you so much Kichcha boss ಅವರೇ, thank you so much. Kichcha boss ಅವರಾಯಿತು, ಪವನ್ ಅವರಾಯಿತು, ಒಳ್ಳೆ ಸಪೋರ್ಟ್ ಅವರು. ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾರೆ ಯಾವಾಗಲೂ. ನಮಗೂ ಸಪೋರ್ಟ್ ಸಿಗುತ್ತೆ, ಅವ್ರಿಗೂ ಸಪೋರ್ಟ್ ಸಿಗುತ್ತೆ. ನಿಜವಾಗ್ಲೂ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ನಿಜವಾಗ್ಲೂ. ಸೂಪರ್ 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 ಅಂತಿದ್ದಾರೆ. Thank you so much Pavan ಆಯಿತು, ಕಿಚ್ಚ ಬಾಸ್ ಅವರಾಯಿತು, ಒಳ್ಳೆ ಸಪೋರ್ಟ್ ಮಾಡ್ತಾರೆ ನಿಜವಾಗ್ಲೂ ನಮಗೆ. ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಕಿಚ್ಚ ಬಾಸ್ ಅವರಿಗೆ ಆಯಿತು, ಹಾಗೆ ಪವನ್ ಅವರಿಗೆ ಆಯಿತು, ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಎಲ್ಲರೂ ಉಂಡೆ ತಿಂದು ನಾಗಪ್ಪಗ ಹಾಲಾಕಿ ಎಲ್ಲರಿಗೂ ಖುಷಿ ಖುಷಿಯಾಗಿರಿ. ಹಾಗೆ ಎಲ್ರಿಗೂ ಸಪೋರ್ಟ್ ಮಾಡಿ. ಸೇಮ್ ಟು ಬ್ರೋ ಅಂತಿದ್ದಾರೆ. Thank you so much Kichcha boss, thank you so much. ಯಾರೆಲ್ಲ ಐಡಿಯಲ್ಲಿ ಇದ್ರಿ ಬಂದು ಸಪೋರ್ಟ್ ಮಾಡಿ, ಐಡ್ ಹಾಕ್ಬಿಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ ಸಪೋರ್ಟ್ ತಗೊಳ್ಳಿ. ಸೂಪರ್ ಸೂಪರ್ ಅಂತಿದ್ದಾರೆ ಕಿಚ್ಚ ಬಾಸ್ ಅವರಾಯಿತು, ಪವನ್ ಅವರಾಯಿತು, ತುಂಬ ತುಂಬ ಸಪೋರ್ಟ್ ಮಾಡ್ತಾರೆ ನಮಗೂ ಅವ್ರಿಗೂ. ಎಲ್ಲರೂ ಐಡಿಯಲ್ಲಿ ಇರಬೇಡಿ, ಬಂದು ಸಪೋರ್ಟ್ ಮಾಡಿ, ಐಡ್ ಹಾಕ್ಬೇಡಿ. ಕಿಚ್ಚ ಬಾಸ್ ಅವರು ಸೂಪರ್ ಸೂಪರ್ ಅಂತಿದ್ದಾರೆ. Thank you so much Kichcha boss ಅವರೇ, thank you so much. ಯಾರೆಲ್ಲ ಐಡಿಯಲ್ಲಿ ಇದ್ರೆ ಬಂದು ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಐಡಿಯಾ ಇರಬೇಡಿ, ಬಂದು ಸಪೋರ್ಟ್ ಮಾಡಿ, ಐಡಿಯಾ ಹಾಕ್ಬಿಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ. ಕಿಚ್ಚ ಬಾಸ್ ಅವರು ಇದ್ದಾರೆ, ಪವನ್ ಬ್ರೋ ಇದ್ದಾರೆ, ಯಾರು ಐಡಿಯಾ ಆಗೋಕೆ ಹೋಗಬೇಡಿ ಫ್ರೆಂಡ್ಸ್, ಐಡಿಯಲ್ಲಿ ಇರಬೇಡಿ. ಕಿಚ್ಚ ಬಾಸ್ ಸೂಪರ್ ಅಂತಿದ್ದಾರೆ. Thank you so much Kichcha boss ಅವರೇ, thank you so much. ಯಾರು ಐಡ್ ಆಗಿದ್ರೆ ಬಂದು ಕನೆಕ್ಟ್ ಆಗಿ. ಸವಿತಾ ಅವರು ಬಂದರು ಹಾಯ್ ಅಂತಂದು, ಹಾಯ್ ಸವಿತಾ ಸಿಸ್ಟರ್. ಊಟ ಆಯ್ತಾ ಸವಿತಾ ಸಿಸ್ಟರ್? ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ ಸವಿತಾ ಸಿಸ್ಟರ್, ಹಾಗೆ ಸಪೋರ್ಟ್ ಮಾಡಿ, ನಮಗೂ ಸಪೋರ್ಟ್ ಸಿಗುತ್ತೆ. ಹಾಯ್ ಅಂತ ಹೇಳ್ತಿದ್ದಾರೆ Savita sister, thank you so much Savita sister. Like ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಏನು ಮಾಡಿದ್ರು ಊಟ ಸವಿತಾ ಸಿಸ್ಟರ್? ಸೂಪರ್ ಸೂಪರ್ ಅಂತಿದ್ದಾರೆ. Thank you so much Kichcha ಅವರು ಸೂಪರ್ ಸೂಪರ್ ಅಂತಿದ್ದಾರೆ. ಬೆನ್ನೋವು ಆಯಿತು ಬ್ರೋ ಅಂತಿದ್ದಾರೆ. ಹೌದೌದು ಬ್ರೋ, ಬೆನ್ನೋವು ಬರುತ್ತೆ ನಿಮಗೆ ಲೈವ್ನಲ್ಲಿ, ತುಂಬ ಲೈವ್ನಲ್ಲಿ ಜಾಸ್ತಿ ಮುಂದೆ ಕುಂತ್ಕೊಂಡು ಮಾತಾಡ್ತೀರಿ ಅಲ್ವಾ, ಬೆನ್ನೋವು ಬರುತ್ತೆ. ಹಾಗೇನು ನಿಮಗೆ ಪಾಪ ಲೈವ್ನಲ್ಲಿ ತುಂಬ ಜನರು ಇರ್ತಾರೆ, ಹಾಗೆ ಮಾತಾಡ್ತಾ ಇರ್ತೀರಿ. ಬ್ಯೂಟಿಫುಲ್ ಅಂತಿದ್ದಾರೆ. Thank you so much Pavan ಅವರು ಸೂಪರ್ ಲೈವ್ ಅಂತಿದ್ದಾರೆ. ಯಾರೆಲ್ಲ ಕನೆಕ್ಟ್ ಆಗಿದ್ರು ಒಬ್ರಿಗೊಬ್ರು ಕನೆಕ್ಟ್ ಆಗಿ. ಪವನ್ ಅವರಿದ್ದಾರೆ, ಕಿಚ್ಚ ಅವರಿದ್ದಾರೆ, ಹಾಗೆ ಸವಿತಾ ಅವರಿದ್ದಾರೆ ನೋಡಿ ಕನೆಕ್ಟ್ ಆಗಿ. ಸವಿತಾ ಸಿಸ್ಟರ್ ಒಳ್ಳೆ ಸಪೋರ್ಟರು. ಸವಿತಾ ಸಿಸ್ಟರ್ ಇದ್ದಾರಲ್ಲ, ಅವ್ರು ಒಳ್ಳೆ ಸಪೋರ್ಟರು, ಅವ್ರಿಗೂ ಸಪೋರ್ಟ್ ಮಾಡಿ. ಪವನ್ ಅವರು ಇದ್ದಾರೆ, ಅವ್ರಿಗೂ ಸಪೋರ್ಟ್ ಮಾಡಿ. ಹಾಗೆ ಕಿಚ್ಚ ಬಾಸ್ ಅವರಿದ್ದಾರೆ, ಅವ್ರಿಗೂ ಸಪೋರ್ಟ್ ಮಾಡಿ. ಒಬ್ರಿಗೊಬ್ರು ಸಪೋರ್ಟ್ ತೊಗೊಳ್ಳಿ, ಆವಾಗಲೇ ಅವ್ರಿಗೂ ಸಪೋರ್ಟ್ ಸಿಗುತ್ತೆ ಫ್ರೆಂಡ್ಸ್. ಐಡಿಯಲ್ಲಿ ಇರಬೇಡಿ, ಬಂದು ಐಡಿಯಲ್ಲಿ ಇರಬೇಡಿ ಫ್ರೆಂಡ್ಸ್, ಬಂದು ಮೆಸೇಜ್ ಹಾಕಿ, ಅವ್ರಿಗೂ ಸಪೋರ್ಟ್ ಸಿಗುತ್ತೆ. ಸವಿತಾ ಅವರಾಯಿತು, ಪವನ್ ಅವರಾಯಿತು, ಪವಿತಾ ಅವರ ಸವಿತಾ ಅವರಿದ್ದಾರೆ ನೋಡಿ, ಅವ್ರಿಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಐಡಿಯಲ್ಲಿ ಇರಬೇಡಿ.
ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ ಫ್ರೆಂಡ್ಸ್, ಹೈಡ್ ಆಗಬೇಡಿ. ಸೂಪರ್ ಲೈವ್, ಬ್ಯೂಟಿಫುಲ್ ಲೈವ್ ಅಂತಿದ್ದಾರೆ. Thank you so much Savita ಅವರೇ, thank you so much. ಯಾರೆಲ್ಲ ಲೈಕ್ ಮಾಡಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೈಡ್ ಆಗಬೇಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ. ಲೈಕ್ ಡನ್ ಅಂತಿದ್ದಾರೆ. Thank you so much Savita sister, thank you so much. Super super ಅಂತಿದ್ದಾರೆ Savita sister, thank you so much Savita sister, thank you so much. ಯಾರೆಲ್ಲ ಐಡಿಯಲ್ಲಿದ್ದೀರಿ ಎಲ್ರಿಗೂ ಸೇ ನಾ ಸವಿತಾ ಸಿಸ್ಟರ್, ನಿಮಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಸಿಸ್ಟರ್. ಹಾಗೆ ಯಾರೆಲ್ಲ ಐಡಿಯಲ್ಲಿದ್ದರೆ ಬಂದು ಸಪೋರ್ಟ್ ಮಾಡಿ, ಹೈಡ್ ಆಗಬೇಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ. ಜೈ ಶ್ರೀರಾಮ್ ಅಂತಿದ್ದಾರೆ Savita sister, thank you so much. ಹಾಗೆ ಕಿಚ್ಚ ಬಾಸ್ ಅವರಿದ್ದರೆ ಅವ್ರಿಗೂ ಕನೆಕ್ಟ್ ಆಗಿ, ಪವನ್ ಅವರಿದ್ದರೆ ಅವ್ರಿಗೂ ಕನೆಕ್ಟ್ ಆಗಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ ಫ್ರೆಂಡ್ಸ್. ಐಡಿಯಲ್ಲಿ ಇರಬೇಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ ಒಬ್ರಿಗೊಬ್ರು ಸಪೋರ್ಟ್ ತೊಗೊಳ್ಳಿ friends. Thank you so much ಅಂತಿದ್ದಾರೆ ಸವಿತಾ ಅವರು. Thank you so much, welcome sister, welcome. ಯಾರೆಲ್ಲ ಐಡಿಯಲ್ಲಿದ್ದರೆ ಬಂದು ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಹೈಡ್ ಹಾಕ್ಬಿಡಿ. ಬ್ಯೂಟಿಫುಲ್ ಅಂತಿದ್ದಾರೆ ಸವಿತಾ ಅವರು. Thank you so much Savita ಅವರೇ, thank you so much. ಎಲ್ರಿಗೂ ಬೇಗ ಬೇಗ ಮೆಸೇಜ್ ಮಾಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ ಫ್ರೆಂಡ್ಸ್. ಹೈಡ್ ಆಗಿಬಿಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ, ಹೈಡಲ್ಲಿ ಇರಬೇಡಿ. ಸೂಪರ್ ಲೈವ್ ಸೂಪರ್ ಲೈವ್ ಅಂತಿದ್ದಾರೆ. Thank you so much. Hide ಆಗಿಬಿಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ. ಸೂಪರ್ ಲೈವ್ ಅಂತಿದ್ದಾರೆ. Super live, thank you so much Savita sister. ಆಯಿತು, ಓಕೆ ಬಾಯ್, ಗುಡ್ ನೈಟ್ ಅಂತಿದ್ದಾರೆ Savita sister. Okay bye sir, good night sister, thank you so much. ಲೈವಿಗೆ ಬಂದು ಒಂದು ಲೈಕ್ ಕೊಟ್ಟಿದ್ದಾರಲ್ಲ, ಅಷ್ಟೇ ಸಾಕು ನನಗೆ, ಸಪೋರ್ಟ್ ಸಿಗುತ್ತೆ ಖಂಡಿತ. ನಿಮ್ಮ ಸಪೋರ್ಟ್ಲಿಂದನೇ ನಾನು ಇವಾಗ ಲೈವ್ ಮಾಡ್ತಾ ಇರೋದು. ಎಲ್ಲರೂ ಸಪೋರ್ಟ್ ಸಿಗುತ್ತಲ್ಲ, ಆವಾಗಲೇ ನಮಗೆ ಲೈವ್ ಮಾಡೋಕ್ಕೆ ಇನ್ನೂ ಇನ್ನೂ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಐಡಿಯಲ್ಲಿದ್ರೆ ಬಂದು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತ್ರೀ ಮೆಂಬರ್ಸ್ ಇದ್ದೀರಿ, ಟೂ ಮೆಂಬರ್ಸ್ ಇದ್ದೀರೋ, ಎಷ್ಟು ಜನ ಇದ್ದೀರಿ? ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ತಗೊಳ್ಳಿ. ನಮಗೂ ಒಂದ್ಸಲ ಚಾನ್ಸ್ ಕೊಡಿ, ನೋಡೋಣ. ನಮಗೂ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ, ನಮಗೂ ಒಂದು ಸ್ವಲ್ಪ ಪ್ರಯತ್ನ ಮಾಡ್ತಿದ್ದೇನೆ, ನಮಗೂ ಒಂದು ಸ್ವಲ್ಪ ಚಾನ್ಸ್ ಕೊಡಿ. ನಿಮ್ಮ ಕಡೆಯಿಂದ ನಮಗೂ ಯಶಸ್ಸು ಸಿಗಲಿ ಎಲ್ಲರಿಗೂ ಅಂತ ಹೇಳ್ತಾ ಇದ್ದೇನೆ. ಯಾರೆಲ್ಲ ಐಡಿಯಲ್ಲಿದ್ರೆ ಬಂದು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೈಡ್ ಆಗಿಬಿಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ, ಹೈಡಲ್ಲಿ ಇರಬೇಡಿ, ಹೈಡ್ ಆಗಬೇಡಿ ಫ್ರೆಂಡ್ಸ್, ಹೈಡಲ್ಲಿ ಇರಬೇಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ, ಬೇಗ ಬೇಗ ಮೆಸೇಜ್ ಮಾಡಿ, ಹೈಡ್ ಆಗಬೇಡಿ, ಬೇಗ ಬೇಗ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಗುಡ್ ನೈಟ್ ಬಾಯ್ ಅಂತಿದ್ದಾರೆ ಸವಿತಾ ಅವರು. ಆಯಿತು, ಯಾರ್ಯಾರಿದ್ರೆ ಬಂದು ಸಪೋರ್ಟ್ ಮಾಡಿ, ಹೈಡಲ್ಲಿ ಇರಬೇಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ, ಹೈಡ್ ಆಗಬೇಡಿ. ಪವನ್ ಅವರು ಲೈಕ್ ಕೊಟ್ಟರು, thank you so much Pavan ಅವರೇ, thank you so much. Beautiful ಅಂತಿದ್ದಾರೆ ಪವನ್ ಅವರು. ಮತ್ತೆ ಬಂದರು ಪವನ್ ಅವರು, ಒಳ್ಳೆ ಸಪೋರ್ಟಿಂಗ್ ಮೆಸೇಜ್ ಹಾಕ್ತಿದ್ದಾರೆ. Thank you so much Pavan ಅವರೇ, thank you so much. ಹಾಗೆ ಮೆಸೇಜ್ ಹಾಕಿ, ನಮಗೂ ಸಪೋರ್ಟ್ ಸಿಗುತ್ತೆ. ಪವನ್ ಅವರಾಯಿತು, ಭರತ್ ಅವರಾಯಿತು. ಭರತ್ ಅವರಿಗೆ ನಾನು ಬರ್ತೀನಿ ಅಂತ ಹೇಳಿದ್ದೆ, ಅವಾಗ ಮತ್ತೆ ನನ್ನ ಫೋನ್ ಸ್ವಿಚ್ ಆಫ್ ಆಯಿತು ಪವನ್ ಅವರೇ, ಮತ್ತೆ ಅದಕ್ಕೆ ನಾನು ಸ್ವಲ್ಪ ಲೇಟ್ ಆಯಿತು ಬರೋದು.
ಯಾರೆಲ್ಲ ಐಡಿಯಲ್ಲಿ ಇದ್ರೆ ಬಂದು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೈಡ್ ಆಗಿಬಿಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ಪವನ್ ಅವರು ಇದ್ದಾರೆ, ಅವ್ರಿಗೂ ಸಪೋರ್ಟ್ ಮಾಡಿ. ಕಣ್ಣು ಬಿಟ್ಟು ಕೂಡಲೇ ಕಂಡವಳು ನಿನ್ನವಳೆ ಅಮ್ಮ ನಿನ್ನ ಕಂಡು. ಹೌದು ಹೌದು ಪವನ್ ಬರೋರೆ, thank you so much Pavan ಅವರೇ, thank you so much. ತುಂಬ ತುಂಬ ಮೆಸೇಜ್ ಮಾಡ್ತಾ ಇದ್ದಾರೆ ಪವನ್ ಅವರು, ಒಳ್ಳೆ ಸಪೋರ್ಟರ್ ಅವರು ನಮಗೆ. ನಮ್ಮ ಬದುಕಿನಲ್ಲಿ ತುಂಬ ಜ್ಞಾನವನ್ನು ಯಾವ ಗುರುವಿನಿಂದಲೂ ಕಲಿಯಬಹುದು ಅಂತ ಹೇಳ್ತಿದ್ದಾರೆ. ತುಂಬ ತುಂಬ ಒಳ್ಳೆ ಒಳ್ಳೆ ಮೆಸೇಜ್ ಹಾಕ್ತಿದ್ದಾರೆ. Thank you so much Pavan ಅವರೇ. ಬದುಕಿನ ಜ್ಞಾನವನ್ನು ಯಾವ ಗುರುವಿನಿಂದಲೂ ಕಲಿಯಬಹುದು, ಆದರೆ ಅನುಭವವನ್ನು ಕಲಿಯುವುದು ಮಾತ್ರ ಅಸಾಧ್ಯ. ಶುಭೋದಯ ಅಂತಿದ್ದಾರೆ. Thank you so much Pavan ಅವರೇ, thank you so much. ಯಾರೆಲ್ಲ ಐಡಿಯಲ್ಲಿ ಇದ್ರೆ ಬಂದು ಮೆಸೇಜ್ ಮಾಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ. ಬದುಕಿನಲ್ಲಿ ಜ್ಞಾನವನ್ನು ಯಾವ ಯಾವ ಗುರುವಿನಿಂದಲೂ ಕಲಿಯುವುದು ಬಹುದು, ಆದರೆ ಅನುಭವವನ್ನು ಕಲಿಯುವುದು ಮಾತ್ರ ಅಸಾಧ್ಯ ಅಂತ ಹೇಳ್ತಾ ಇದ್ದಾರೆ Pavan bro. Thank you so much Pavan bro, thank you so much. Jai Shriram, Jai Shriram, Jai Anjaneya, Jai Koranji ಅಂತ ಹೇಳ್ತಿದ್ದಾರೆ. Thank you so much Pavan bro, thank you so much. ಯಾರೆಲ್ಲ ಐಡಿಯಲ್ಲಿ ಇದ್ರೆ ಬಂದು ಸಪೋರ್ಟ್ ಮಾಡಿ, ಐಡಿಯಲ್ಲಿ ಇರ್ಬಿಡಿ, ಒಬ್ರಿಗೊಬ್ರು ಸಪೋರ್ಟ್ ತೊಗೊಳ್ಳಿ. ಬೇಗ ಬೇಗ ಮೆಸೇಜ್ ಮಾಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ. ಹೈಡಲ್ಲಿ ಇದ್ದು ಇರಬೇಡಿ, ಹೈಡ್ ಆಗಬೇಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ. ಯಾರು ಐಡಿಯಲ್ಲಿ ಇದ್ರಿ ಬಂದು ಸಪೋರ್ಟ್ ಮಾಡಿ. ಜೈ ಕರ್ನಾಟಕ ಅಂತಿದ್ದಾರೆ ಪವನ್ ಬ್ರೋ. ಆಯಿತು, thank you so much Pavan bro, thank you so much. ಹಾಗೆ ಐಡಿಯಲ್ಲಿ ಇರೋರು ಬಂದು ಮೆಸೇಜ್ ಹಾಕಿ, ಹೈಡ್ ಆಗಬೇಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತಿದ್ದಾರೆ Pavan bro, thank you so much Pavan bro, thank you so much. ಯಾರೆಲ್ಲ ಐಡಿಯಲ್ಲಿ ಇದ್ರೆ ಬಂದು ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಹೈಡ್ ಆಗಬೇಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ. ಅವಾಗಲೂ ನಮಗೂ ಸಪೋರ್ಟ್ ಸಿಗುತ್ತೆ ಫ್ರೆಂಡ್ಸ್, ಹೈಡ್ ಆಗಬೇಡಿ. ಜೈ ಜೈ ಕನ್ನಡಾಂಬೆ ಅಂತಿದ್ದಾರೆ Pavan bro, thank you so much Pavan bro. ಜೈ ಕನ್ನಡಾಂಬೆ, ಜೈ ಕರ್ನಾಟಕ, Vande Mataram, thank you so much. Subscribe Kannada ಅವ್ರು ಬಂದರು, thank you so much subscribe Kannada ಅವರೇ, thank you so much. ನಗ್ತಾ ಇದ್ದಾರೆ. ನಮ್ಮ ಕಷ್ಟ ಯಾರಿಗೆ ಹೇಳ್ಬೇಕು ಬ್ರೋ, ನಮ್ಮ ಕಷ್ಟ ನೂರೆಂಟು ಮಂದಿಗೆ ಹೇಳಿದ್ರು ಆಗಲ್ಲ. ವೈರಲ್ ಅಣ್ಣ ಅಂತ ಇದ್ರೆ ವೈರಲ್ ಏನಿಲ್ಲ ಬ್ರೋ, ಹಾಗೆ ಟ್ರೈ ಮಾಡೋಣ ಅಂತಂದು ಇವಾಗ ಮಾಡ್ತಾ ಇದ್ದೀನಿ. ಆವಾಗಲೇ ಮಾಡಿದೆ ಬ್ರೋ, ಒಂದು ಹಾಫ್ ಆನ್ ಅವರಲ್ಲಿ ತುಂಬ ಜನ ಬಂದರು. ನಂದು ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು ಬ್ರೋ, ಅದಕ್ಕೆ ವೈರಲ್ ಅನ್ನೋದು ಏನಿಲ್ಲ ಬ್ರೋ. ವೈರಲ್ ಆಗೋದು ಯಾವಾಗ ಆಗುತ್ತೋ ಗೊತ್ತಿಲ್ಲ, ಒಂದಿನ ಹಾಗೇ ಆಗುತ್ತೆ, ನೋಡೋಣ ಬ್ರೋ. ಪವನ್ ಬ್ರೋ ಇದ್ದಾರೆ, ಹಾಗೆ ಅರುಣ್ ಬ್ರೋ ಇದ್ದಾರೆ, ಓಂ ಸಾಯಿ ರೋಮ್ ಅಂತಿದ್ದಾರೆ, thank you so much. Jai Shriram ಅಂತಿದ್ದಾರೆ, thank you so much. ಗೊತ್ತು ಮಾಡು ಬ್ರೋ ಅಂತಿದ್ದಾರೆ. ಇಲ್ಲ ಬ್ರೋ, ಆ ಥರ ಇಲ್ಲ, ವೈರಲ್ ಮಾಡ್ಬೇಕಂದಿದ್ರೆ ನಾನು ಆವಾಗಲೇ ವೈರಲ್ ಮಾಡ್ತಿದ್ದೆ. ವೈರಲ್ ಮಾಡೋದು ಅಷ್ಟು ಸುಲಭ ಇಲ್ಲ ಬ್ರೋ, ಗೊತ್ತಿದೆ ತಾನೇ ನಿಮಗೂ, ಆ ವಿಷಯನೂ ಗೊತ್ತಿದೆ ತಾನೇ. ವೈರಲ್ ಹೇಗೆ ಆಗುತ್ತೆ, ಹೇಗೆ ಮಾಡಬೇಕು ಅನ್ನೋದು. ನಮ್ಗೆ ಯಾರು ಮಾಡ್ತಾರೆ ವೈರಲ್ ಬ್ರೋ? ನಾನು ಇಷ್ಟೊತ್ತಿನಾಗ ಮಾಡ್ತಿಲ್ಲ ಬ್ರೋ, ಆಗಲೇ ಬಂದಿದ್ದೆ ನಾನು. ಅವಾಗ ಒಂದು ಹಾಫ್ ಆನ್ ಅವರ್ ಅಷ್ಟೇ ಮಾಡಿದೆ ಬ್ರೋ ಅರುಣ್ ಬ್ರೋ. ಅವಾಗ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು ಬ್ರೋ, ಅದಕ್ಕೆ ಒಳ್ಳೆ ರಿಟರ್ನ್ ಮಾಡಿದೆ ಅಷ್ಟೇ. ಸೂಪರ್ ಸೂಪರ್ ಅಂತಿದ್ದಾರೆ, ಕಣ್ಣು ಬಿಟ್ಟು ಕೂಡಲೇ ಕಂಡವಳು ಅಂತಿದ್ದಾರೆ, thank you so much Arun bro. ಮತ್ತೇನು ಸಮಾಚಾರ, ಊಟ ಮಾಡಿದ್ರ ಅರುಣ್ ಬ್ರೋ? ನಿಮಗೆ ಗೊತ್ತಲ್ತು ಬ್ರೋ ಹೇಗಿದೆ ಯೂಟ್ಯೂಬ್ ಕಷ್ಟ ಹೇಗಿದೆ, ಡಬ್ಲ್ಯೂ ಎಚ್ ಕಂಪ್ಲೀಟ್ ಮಾಡೋದು ಎಷ್ಟು ಕಷ್ಟ ಇದೆ ಅನ್ನೋದು ನಿಮಗೆ ಗೊತ್ತಿದೆ. ಅದು ನಮಗೆ ನಿಮಗೇನು ಹೇಳೋದು ಬೇಕಾಗಿಲ್ಲ, ಎಷ್ಟು ಕಷ್ಟ ಇದೆ ಅಂತ ನಿಮಗೂ ಗೊತ್ತದು.
ಏನೆಲ್ಲ ಕಷ್ಟಪಟ್ಟು ನಾವು ಡಬ್ಲ್ಯೂ ಎಚ್ನ ನಾವು ಸ್ವಲ್ಪ ಕೌಂಟ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ. ಹುಡುಗಿ ಹುಡುಗಿರ್ ಲೈವೇ ಜಾಸ್ತಿ ಲೈವ್ ನೋಡೋದು ಎಲ್ಲ ಅಂತ ಇದೆ. ಹೌದು ಹೌದು ಬ್ರದರ್, ನಮ್ಮ ಲೈವ್ ಯಾರು ನೋಡ್ತಾರೋ ಬ್ರದರ್? ನೋಡಿದ್ರೆ ತಾನೇ ಶೋಭಕ್ಕನ್ ಲೈವ್ ಎಷ್ಟು ನೋಡ್ತಿದ್ದಾರೆ ನೋಡಿದ್ರ? ಎರಡು ನೂರ ಐವತ್ತು, ಎರಡು ನೂರ ಎಪ್ಪತ್ತು, ಎರಡು ನೂರ ಎಂಬತ್ತರ ತನಕ ನೋಡ್ತಾರೆ. ನೋಡಿದ್ರ ಭರಣ್ ಬ್ರೋ? ನಾನು ಅವ್ರ ಲೈವ್ ಹೋಗಿದ್ದೆ, ನಾನು ಹೋಗ್ತಾ ಇರ್ತೀನಿ ಅವಾಗವಾಗ, ಅವರಲ್ಲಿ ಕಮೆಂಟ್ ಮಾಡ್ತಾ ಇರ್ತೀನಿ, ಅವರು ಒಳ್ಳೆ ಸಪೋರ್ಟ್ ಮಾಡ್ತಾರೆ ನಮಗೆ. ನೋಡಿದ್ರೆ ತಾನೇ ಯಾವ ಥರ ಲೈವ್ ಇರುತ್ತೆ ಅನ್ನೋದು, ಯಾವ ಥರ ವೈರಲ್ ಆಗುತ್ತೆ ಅನ್ನೋದು ನಿಮಗೆ ಗೊತ್ತು ತಾನೆ. ಜಾಸ್ತಿ ನೋಡೋದೇ ಹಂಗೆ, ನಮ್ಮ ಲೈವೇ ಯಾವತ್ತೂ ವೈರಲ್ ಆಗಲ್ಲ ಬ್ರೋ. ನಮ್ದು ಅಷ್ಟೇ ತರ್ಟಿ ಫಾರ್ಟಿ ಟ್ವೆಂಟಿನೇ ಅಲ್ಲೇ ಇರ್ತೀವಿ ಬ್ರೋ ನಾವು, ಗೊತ್ತು ತಾನೇ ನಿಮಗೂ ಅದು ಗೊತ್ತಿದೆ. ಹುಡುಗಿ ಡಿಮ್ಯಾಂಡ್ ಜಾಸ್ತಿ ಅಣ್ಣ ಲೈವ್. ಹೌದು ಹೌದು ಬ್ರೋ, ಅರುಣ್ ಬ್ರೋ, ನಿಜವಾಗ್ಲೂ ಅದು ಕರೆಕ್ಟ್ ಐತಿ, ಅದೇನು ಕರೆಕ್ಟ್ ಐತಿ brother. Super live super live ಅಂತಿದೆ ನಮ್ಮ ಪವನ್ ಬ್ರೋ. ಪವನ್ ಬ್ರೋದು ವೈ ವೈರಲ್ ಆಗ್ತಿದೆ ಬ್ರೋ. ಅವರು ತುಂಬ ತುಂಬ ಚೆನ್ನಾಗಿ ಲೈವ್ ಮಾಡ್ತಾ ಇದ್ದಾರೆ. ಹೈಡ್ನಲ್ಲಿ ಐದು ಜನ ಇದ್ದಾರೆ ನೋಡಿ, ಬಂದು ಸಪೋರ್ಟ್ ಮಾಡಿ, ಹೈಡಲ್ಲಿ ಇರಬೇಡಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿ. ಹುಡುಗರ ಕಷ್ಟ ಯಾರಿಗೆ ಹೇಳೋಣ? ಹೌದು ಹೌದು ಬ್ರೋ, ಹುಡುಗರ ಕಷ್ಟ ಯಾರಿಗೆ ಹೇಳಬೇಕು? ಇವಾಗ ಹುಡುಗರು ಲೈವ್ನಲ್ಲಿದ್ದರೆ ತುಂಬ ವೈರಲ್ ಆಗ್ತವೆ, ಹುಡುಗರು ಲೈವ್ನಲ್ಲಿದ್ದರೆ ಯಾರು ವೈರಲ್ ಆಗಲ್ಲ, ವೈರಲ್ಲು ಮಾಡಲ್ಲ ಬ್ರೋ. ಸೂಪರ್ ಸೂಪರ್ ಅಂತಿದ್ರೆ thank you so much. Hi bro ಅಂತಿದ್ರೆ ಅದ್ಭುತ ಕನಸು ಅವರು, thank you so much. ಮತ್ತೆ ರಿಟರ್ನ್ ಬಂದರು ನಮ್ಮ ಬ್ರೋ ಅದರ್ ಅವರು. ಸಬ್ಸ್ಕ್ರೈಬ್ ಕನ್ನಡ ಅವ್ರು ಹೇಳ್ತಿದ್ರೆ ಹುಡುಗರ ಕಷ್ಟ ಯಾರಿಗೆ ಹೇಳೋಣ ಅಂತಿದ್ರೆ. ಹೌದು ಹೌದು ಬ್ರೋ, ಅರುಣ್ ಬ್ರೋ, ನಾವು ನಿಮಗೂ ಗೊತ್ತಿದೆ ಆ ವಿಷಯ. ತುಂಬಾ ನಮಗೆ ಕಷ್ಟ ಆಗುತ್ತೆ ಯಾವ ಥರ ಡಬ್ಲ್ಯೂ ಎಚ್ ಮಾಡಬೇಕು, ಯಾವ ಥರ ಇಲ್ಲ ಅನ್ನೋದು. ವೈರಲ್ ಆಗೋದು ಯಾವಾಗ ಆಗುತ್ತೋ ಗೊತ್ತಿಲ್ಲ, ವೈರಲ್ ಆಗಬೇಕು ಅಂತಂದು ಮಾಡ್ತಿಲ್ಲ ನಾವು, ಏನೋ ಕಷ್ಟ ಪಡ್ತಾ ಇದ್ದೀವಿ, ಕಷ್ಟಕ್ಕೆ ಫಲ ಸಿಗಬೇಕಷ್ಟೆ. ಪವನ್ ಅವರು ಹೇಳ್ತಿದ್ರೆ ಜೈ ಶ್ರೀರಾಮ್ ಜೈ ಕರ್ನಾಟಕ ಅಂತಿದ್ರೆ thank you so much. ಯಾರೆಲ್ಲ ಹೈಡಲ್ಲಿದ್ರಿ ಬಂದು ಸಪೋರ್ಟ್ ಮಾಡಿ. ಫೈವ್ ಮೆಂಬರ್ಸ್ ಇದ್ರಿ ನೋಡಿ, ಹೈಡ್ ಆಗಿಬಿಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ.